ಒಬ್ಬ ಹೆಂಗಸಿಗೆ ಇಬ್ಬರು ಗಂಡಂದಿರು. ಮೊದಲ ಗಂಡನಿಂದ ಬೇಸತ್ತು ತನ್ನಿಬ್ಬರು ಮಕ್ಕಳನ್ನ ಬಿಟ್ಟು ಪಕ್ಕದ ಊರಿನವನ ಜೊತೆ ಆ ಮಹಿಳೆ ಓಡ್ ಹೋಗಿದ್ಲು. ಈಗ ಅದೇ ಮಹಿಳೆ ಬರ್ಬರವಾಗಿ ಕೊಲೆಯಾಗಿದ್ದಾಳೆ. ಕೊಲೆ ಮಾಡಿದ್ದು ಅವಳೇ ಹೆತ್ತ ಮಗ ಅನ್ನೋದು ದುರಂತ. ಗಂಡನ ಕಿರುಕುಳ ಸಹಿಸಿಕೊಂಡು ಒಂಬತ್ತು ತಿಂಗಳು ಹೆತ್ತು ಹೊತ್ತ ಮಗನೇ ತನ್ನ ತಾಯಿಯನ್ನ ಕೊಂದು ನಾಟಕವಾಡಿದ್ದ. ಹಾಗಾದ್ರೆ ಏನಿದು ಪ್ರಕರಣ? ಮಗನಿಂದ ಕೊಲೆಯಾದ ಆ ನತದೃಷ್ಟ ತಾಯಿ ಯಾರು? ಅಮ್ಮ, ನಿನ್ಗೆ ಹುಷಾರಿಲ್ವಲ್ಲ, ಬಾ ಡಾಕ್ಟರ್ ಹತ್ರ ಹೋಗಿ ಬರೋಣ ಅಂತ ಮಗ ಕರೀತಾನೆ. ಸರಿ, ಮಗನ್ ಜೊತೆ ಹೋಗಿ ಬರೋಣ ಅಂತ ಹೊರಟ ತಾಯಿಗೆ ಇವನು ಮಗ ಅಲ್ಲ, ನನ್ನ ಪಾಲಿನ ಯಮಕಿಂಕರ ಅನ್ನೋದು ಅವಳಿಗೆ ಗೊತ್ತೇ ಆಗಿಲ್ಲ. ತಾಯಿಯನ್ನ ಸಾಯಿಸ್ಬೇಕು ಅಂತ ಈ ಮಗ ಏಳು ವರ್ಷಗಳಿಂದ ಪ್ಲಾನ್ ಹಾಕಿದ್ದ. ಸಾಯಿಸಿ ಆಕ್ಸಿಡೆಂಟ್ ಕಥೆ ಕಟ್ಟಿದ್ದ. ಹಾಗಾದ್ರೆ ತಾಯಿ ಮೇಲೆ ಮಗನಿಗೆ ಯಾಕಿಷ್ಟು ದ್ವೇಷ? ಈಗ ಈಕೆಯ ಇಬ್ಬರು ಗಂಡಂದಿರು ಏನ್ ಹೇಳ್ತಾರೆ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ನಮ್ಮ ವಿಡಿಯೋಗಳನ್ನ ಕೊನೆ ತನಕ ಮಿಸ್ ಮಾಡದೆ ನೋಡಿ. ನಾನ್ ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಉತ್ತರ ಪ್ರದೇಶದ ಇಟಾವಾದಿಂದ. ಅವತ್ತು ಇಪ್ಪತ್ತೆಂಟು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ಇಟಾವಾದ ಬಲ್ರಾಯಿ ಊರಿನ ಖಂದಿಯಾ ಯಮುನಾ ಬ್ರಿಡ್ಜ್ ಮೇಲೆ ಪೊಲೀಸರು ರಾತ್ರಿ ಗಸ್ತು ತಿರುಗ್ತಾ ಇದ್ರು. ಹೀಗೆ ಬೀಟ್ಸ್ ಹೊಡೆಯುವಾಗ ಬ್ರಿಡ್ಜ್ ಪಕ್ಕ ಒಂದು ಶವ ಬಿದ್ದಿರೋದನ್ನ ನೋಡ್ತಾರೆ. ಸತ್ತವಳು ಒಬ್ಳು ಮಹಿಳೆ. ಅವಳ ಮೇಲಿಂದ ಕಾರ್ ಹರಿದಿತ್ತು. ಹಾಗಾಗಿ ಪೂರ್ತಿ ಶವ ರಕ್ತದಿಂದ ತೊಯ್ದು ಹೋಗಿತ್ತು. ಪೊಲೀಸರು ಸತ್ತವಳು ಯಾರು ಅಂತ ಗುರುತು ಪತ್ತೆ ಹಚ್ಚೋಕೆ ಮುಂದಾಗ್ತಾರೆ. ಅಕ್ಕಪಕ್ಕ ಅವಳ ಪರ್ಸ್ ಏನಾದ್ರೂ ಬಿದ್ದಿದ್ಯಾ ಅಂತ ಹುಡುಕ್ತಾರೆ. ಆದ್ರೆ ಎಷ್ಟೇ ಹುಡುಕಿದ್ರೂ ಪರ್ಸ್ ಆಗ್ಲಿ ಅವಳ I D proof ಆಗ್ಲಿ ಏನೂ ಸಿಗಲ್ಲ. ಪಕ್ಕಾ ಇದೊಂದು ಹಿಟ್ ಅಂಡ್ ರನ್ ಕೇಸ್ ಇರಬಹುದು ಅಂತ ಪೊಲೀಸರು ಅಂದ್ಕೊಳ್ತಾರೆ. ಯಾವಾಗ ಹತ್ತಿರ ಹೋಗಿ ಬಾಡಿ ಪರಿಶೀಲನೆ ಮಾಡಿ ನೋಡ್ತಾರೋ ಆಗ ಪೊಲೀಸರಿಗೆ ಡೌಟ್ ಬರುತ್ತೆ. ಉದ್ದೇಶಪೂರ್ವಕವಾಗಿಯೇ ಯಾರೋ ಕೊಲೆ ಮಾಡಿ ಬಿಸಾಕಿದ್ದಾರೆ ಅನ್ನೋದು ಕನ್ಫರ್ಮ್ ಆಗಿತ್ತು. ತಕ್ಷಣ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿ ಬಾಡಿಯನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಸತ್ತವಳು ಯಾರು, ಎಲ್ಲಿ ಅವಳು, ಇದು ಯಾವುದೂ ಗೊತ್ತಾಗಲ್ಲ. ಅದಕ್ಕೆ ಈ ಮಹಿಳೆ ಬಗ್ಗೆ ಯಾರಿಗಾದ್ರೂ ಪರಿಚಯ ಇದ್ರೆ ಠಾಣೆಗೆ ಬರಲಿ ಅಂತ ಹೇಳಿ ಸತ್ತವಳ ಫೋಟೋ ತಗೊಂಡು ಅಕ್ಕಪಕ್ಕದ ಊರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಸರ್ಕ್ಯುಲೇಟ್ ಮಾಡ್ತಾರೆ. ಈಕೆ ಬಗ್ಗೆ ಯಾರಿಗಾದ್ರೂ ಇನ್ಫಾರ್ಮೇಶನ್ ಇದ್ರೆ ಠಾಣೆಗೆ ಬಂದು ಮಾಹಿತಿ ಕೊಡಿ ಅಂತ ಮನವಿ ಮಾಡ್ತಾರೆ. ಆರಂಭದಲ್ಲಿ ಈಕೆಗೆ ಸಂಬಂಧಿಸಿದ ಯಾವುದೇ ಕಾಲ್ ಬರಲ್ಲ. ಹೀಗೆ ಒಂದು ದಿನ ಕಳೆಯುತ್ತೆ. ಕೊನೆಗೆ ಮೂವತ್ತಾರು ಗಂಟೆ ನಂತರ ಪೊಲೀಸರಿಗೆ ಒಂದು ಕ್ಲೂ ಸಿಗುತ್ತೆ. ಅವತ್ತು ಮೂವತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದು ರಾಮ್ ನಿವಾಸ್ ಶರ್ಮಾ ಅನ್ನೋ ವ್ಯಕ್ತಿ ಬೆಳ್ಳಂಬೆಳಗ್ಗೆ ಬಲ್ರಾಯಿ ಠಾಣೆಗೆ ಓಡೋಡಿ ಬರ್ತಾನೆ. ಫುಲ್ ಟೆನ್ಷನ್ ಅಲ್ಲಿ, ಸಾಬ್ ನನ್ನ ಹೆಂಡತಿ ಕಾಣೆಯಾಗಿದ್ದಾಳೆ, ಎಲ್ಲಾ ಕಡೆ ಹುಡುಕ್ತೆ, ಅವಳು ಎಲ್ಲೂ ಸಿಗ್ತಾ ಇಲ್ಲ, ಎಲ್ಲ ರಿಲೇಟಿವ್ಸ್ ಮನೇಲೂ ಹುಡುಕ್ತೆ, ಎಲ್ಲೂ ಇಲ್ಲ, ಪ್ಲೀಸ್ ನನ್ನ ಹೆಂಡತಿಯನ್ನ ಹುಡುಕಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾನೆ. ಪೊಲೀಸರು ಅವನನ್ನ ಕೂರಿಸ್ಕೊಂಡು ಸಮಾಧಾನ ಮಾಡಿ ಕೇಳ್ತಾರೆ, ಯಾವಾಗಿಂದ ಮಿಸ್ಸಿಂಗ್ ಆಗಿರೋದು, ನಿಮ್ಮಿಬ್ಬರ ಮಧ್ಯೆ ಏನಾದರೂ ಜಗಳ ಆಗಿತ್ತಾ, ನಿಮ್ಮಿಬ್ಬರ ಮದುವೆ ಯಾವಾಗಾಗಿದ್ದು, ಅವಳು ಹೋಗುವಾಗ ಯಾವ ಕಲರ್ ಬಟ್ಟೆ ಹಾಕ್ಕೊಂಡಿದ್ಲು, ನಿಮಗೆ ಯಾರ ಮೇಲಾದರೂ ಅನುಮಾನ ಇದೆಯಾ ಅಂತೆಲ್ಲ ಕೆಲವು ಪ್ರಶ್ನೆ ಕೇಳ್ತಾರೆ.
ಎಲ್ಲದಕ್ಕೂ ರಾಮ್ ನಿವಾಸ್ ಉತ್ತರ ಕೊಡ್ತಾನೆ. ಸರಿ, ಅವಳ ಫೋಟೋ ಇದ್ರೆ ಕೊಡಿ ಅಂತ ಪೊಲೀಸರು ಹೇಳ್ತಾರೆ. ಹೌದು ಸರ್, ಫೋಟೋ ಇದೆ ಅಂತ ರಾಮ್ ನಿವಾಸ್ ಹೆಂಡತಿ ಫೋಟೋ ಕೊಡ್ತಾನೆ. ಆ ಫೋಟೋ ನೋಡಿದ ಕೂಡಲೇ ಪೊಲೀಸರಿಗೆ ಇವಳನ್ನ ಎಲ್ಲೋ ನೋಡ್ದ ಹಾಗೆ ಇದೆಯಲ್ಲ ಅನ್ಸುತ್ತೆ. ಇರು ಒಂದ್ ನಿಮಿಷ ಅಂತ ಪೊಲೀಸರು ತಮ್ಮ ಬಳಿ ಇದ್ದ ಆ ಅನ್ಐಡೆಂಟಿಫೈಡ್ ಶವದ ಫೋಟೋ ತೆಗೆದು ಕಂಪೇರ್ ಮಾಡ್ತಾರೆ. ಅದನ್ನ ಅವನಿಗೂ ತೋರಿಸ್ತಾರೆ. ಆ ಫೋಟೋ ನೋಡಿದ ಕೂಡಲೇ ರಾಮ್ ನಿವಾಸ್ ಶರ್ಮಾ ಅಳೋಕೆ ಸ್ಟಾರ್ಟ್ ಮಾಡ್ತಾನೆ. ಯಾಕಂದ್ರೆ ಆ ಫೋಟೋದಲ್ಲಿದ್ದ ಮಹಿಳೆ ಅವನ ಹೆಂಡತಿಯಾಗಿದ್ಲು. ಅವಳ ಹೆಸರು ಯಶೋಧಾದೇವಿ ಶರ್ಮಾ. ಪೊಲೀಸರು ಅವನನ್ನ ಸಮಾಧಾನ ಮಾಡ್ತಾರೆ. ಯಶೋಧಾ ಬಗ್ಗೆ ಕೇಳ್ತಾರೆ. ಸಾಬ್, ಇವಳು ನನ್ನ ಹೆಂಡತಿ, ಹೆಸರು ಯಶೋಧಾದೇವಿ ಶರ್ಮಾ. ಅವಳು ಆಗ್ರಾದ ಜೈತ್ಪುರ್ನ ಖುರಿಯಾಪುರ್ನವಳು. ಅವಳಿಗೆ ನಲವತ್ತೈದು ವರ್ಷ. ನಾನು ಅವಳ ಎರಡನೇ ಗಂಡ. ಈ ಮೊದಲು ಅವಳಿಗೆ ಮದುವೆಯಾಗಿ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಯಶೋಧಾಳ ಮೊದಲನೇ ಗಂಡನ ಹೆಸರು ಸಂಜಯ್ ಶರ್ಮಾ. ಅವನು ಅವಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇರಲಿಲ್ಲ, ತುಂಬಾ ಹೊಡಿತಾ ಇದ್ದ, ಬೈತಿದ್ದ. ಇದರಿಂದ ಅವಳು ತುಂಬಾ ನೊಂದಿದ್ಲು. ಹೀಗಿರುವಾಗ ನಮ್ಮಿಬ್ಬರ ಪರಿಚಯ ಆಯಿತು. ನಾನು ಅವರ ಪಕ್ಕದ ಊರಲ್ಲೇ ಇರ್ತಾ ಇದ್ದೆ. ಮೊದಲೆಲ್ಲ ನನ್ನ ಅವಳು ಅಣ್ಣ ಅಣ್ಣ ಅಂತ ಕರೀತಾ ಇದ್ಲು. ಗಂಡ ಹೊಡೆದಾಗ್ಲೆಲ್ಲ ನನ್ನ ಹತ್ರ ಬಂದು ಹೇಳ್ಕೊಂಡು ಅಳ್ತಾ ಇದ್ಲು. ಒಂದ್ಸಲ ಇವಳು ಗಂಡ ಸಿಕ್ಕಾಪಟ್ಟೆ ಹೊಡೆದಿದ್ದ. ಹೆಂಗೆ ಹೊಡೆದಿದ್ದ ಅಂದ್ರೆ ಅವಳ ಮೈ ಮೇಲೆಲ್ಲ ಬಾಸುಂಡೆ ಬಂದ್ಬಿಟ್ಟಿತ್ತು. ಅವತ್ತು ನನ್ನ ಮನೆಗೆ ಬಂದು, ಅಣ್ಣ ಈಗ ಇವನ್ ಜೊತೆ ನನಗೆ ಇರಕ್ಕಾಗಲ್ಲ, ನಾನು ಎಲ್ಲಾದ್ರೂ ಹೋಗ್ಬಿಡ್ತೀನಿ ಅಂತ ಅತ್ತಿದ್ಲು. ನಾನಾಗ ಅವಳಿಗೆ ಸಮಾಧಾನ ಮಾಡಿದ್ದೆ. ಅವಳು ವಾಪಸ್ ಮನೆಗೆ ಹೋಗೋಕೆ ಒಪ್ಲಿಲ್ಲ. ಅದಕ್ಕೆ ಸರಿ ಬಾ, ಎಲ್ಲಾದ್ರೂ ಹೋಗಿ ನೆಮ್ಮದಿ ಆಗಿರೋಣ ಅಂತ ಹೇಳಿದ್ದೆ. ನನಗೂ ಇನ್ನೂ ಮದುವೆ ಆಗಿರಲಿಲ್ಲ ಅಂತ ರಾಮ್ ನಿವಾಸ್ ಪೊಲೀಸರ ಬಳಿ ತನ್ನ ಕಥೆ ಹೇಳ್ತಾನೆ. ನನ್ನ ಮಾತು ಕೇಳಿ ಅವಳು ಕೂಡ ಆಯ್ತು ಅಂದ್ಲು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಶೋಧ ತನ್ನ ಗಂಡ ಮತ್ತು ಇಬ್ಬರು ಮಕ್ಕಳನ್ನು ಬಿಟ್ಟು ನನ್ನ ಜೊತೆ ಬಂದಿದ್ಲು. ನಾವಿಬ್ರು ಓಡ್ ಹೋದ್ವಿ. ಹಾಗೇ ಇದ್ರೆ ಊರವರು ಏನಾದರೂ ಮಾತಾಡ್ತಾರೆ ಅಂತ ನಾವಿಬ್ರು ಮದುವೆ ಆದ್ವಿ. ಒಂದು ಮನೆ ಮಾಡಿಕೊಂಡು ಚೆನ್ನಾಗೇ ಇದ್ವಿ. ನಾನು ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೆ, ಅವಳನ್ನ ತುಂಬ ಪ್ರೀತಿಸ್ತಾ ಇದ್ದೆ ಅಂತ ರಾಮ್ ನಿವಾಸ್ ಹೇಳ್ತಾನೆ. ಇವನ ಮಾತು ಕೇಳಿದ ಪೊಲೀಸರಿಗೆ ಇವನ್ ಮೇಲೆ ಡೌಟ್ ಬರುತ್ತೆ. ನೀನೇ ನಿನ್ನ ಹೆಂಡ್ತಿನ ಕೊಂದಿದ್ಯಾ ಹೇಗೆ? ನೋಡು, ಹಾಗೇನಾದ್ರೂ ಇದ್ರೆ ಮರ್ಯಾದೆಯಾಗಿ ನೀನೇ ಕನ್ಫೆಸ್ ಮಾಡ್ಕೋ, ನಾನೇನಾದ್ರೂ ಪತ್ತೆ ಹಚ್ಚಿದ್ರೆ ಆಗ ಸರಿ ಇರಲ್ಲ ಅಂತ ಆವಾಜ್ ಹಾಕ್ತಾರೆ. ಅಯ್ಯೋ ದೇವ್ರಾಣೆ ಇಲ್ಲ ಸರ್, ನಾನ್ಯಾಕೆ ಅವಳನ್ನ ಸಾಯಿಸ್ಲಿ, ಅವಳು ತುಂಬ ಒಳ್ಳೆಯವಳು, ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ಲು, ನನ್ನನ್ನು ತುಂಬ ಪ್ರೀತಿ ಮಾಡ್ತಾ ಇದ್ಲು ಅಂತಾನೆ. ಹಾಗಾದ್ರೆ ನಿನಗೆ ಯಾರ ಮೇಲಾದರೂ ಡೌಟ್ ಇದೆಯಾ ಅಂತ ಪೊಲೀಸರು ಕೇಳ್ತಾರೆ. ಹೌದು ಸರ್, ನನಗೆ ಒಬ್ಬನ ಮೇಲೆ ಅನುಮಾನ ಇದೆ. ನನ್ಗನ್ಸುತ್ತೆ ಅವನೇ ನನ್ನ ಹೆಂಡತಿ ಯಶೋಧಾದೇವಿಯನ್ನ ಕೊಂದಿರಬಹುದು. ಅವನ ಹೆಸರು ಕೌಶಲ್ ಶರ್ಮಾ. ಅವನು ಯಶೋಧಾದೇವಿಯ ಮೊದಲನೇ ಗಂಡನ ಹಿರಿಮಗ. ನಾವಿಬ್ರು ಓಡ್ ಹೋಗಿ ಮದುವೆ ಆದ್ಮೇಲೂ ನನ್ನ ಹೆಂಡತಿ ತನ್ನ ಮಕ್ಕಳನ್ನ ಮೀಟ್ ಮಾಡ್ತಾ ಇದ್ಲು. ನಾನೂ ಕೂಡ ತಾಯಿ ಮಕ್ಕಳ ಮಧ್ಯೆ ಅಡ್ಡಗಾಲು ಹಾಕೋದು ಬೇಡ ಅಂತ ಸುಮ್ಮನಿದ್ದೆ. ನನಗೆ ಅವಳು ಮಕ್ಕಳನ್ನ ಮೀಟ್ ಮಾಡೋದ್ರಿಂದ ಯಾವುದೇ ಸಮಸ್ಯೆ ಇರಲಿಲ್ಲ. ಕೌಶಲ್ ಕೂಡ ತನ್ನ ತಾಯಿಯ ಕಾಳಜಿ ಮಾಡ್ತಿದ್ದ. ಅವಳಿಗೆ ಮೊನ್ನೆ ಹುಷಾರಿಲ್ಲ ಅಂದಿದ್ಲು. ಆಗ ಕೌಶಲ್ ಬಾ ಡಾಕ್ಟರ್ ಹತ್ರ ಹೋಗಿ ಬರೋಣ ಅಂತ ತನ್ನ ಬೈಕಲ್ಲಿ ಕೂರಿಸ್ಕೊಂಡು ಹೋಗಿದ್ದ.
ಆಗಿಂದ ಅವಳು ಮನೆಗೆ ಬಂದಿಲ್ಲ ಸರ್, ನೀನು ಕೌಶಲ್ನ ವಿಚಾರಿಸ್ಲಿಲ್ವಾ ಅಂತ ಪೊಲೀಸರು ಕೇಳ್ತಾರೆ. ಅದಕ್ಕೆ ಹೌದು ಸರ್ ಕೇಳಿದೆ. ಅದಕ್ಕವನು ಡಾಕ್ಟರ್ ಹತ್ರ ತೋರಿಸಿ ಅಮ್ಮನನ್ನ ಕರ್ಕೊಂಡು ಬಂದು ನಾನೇ ಮನೆ ಹತ್ರ ಬಿಟ್ಟೆ, ಆಮೇಲೆ ಅವಳು ಎಲ್ಲಿ ಹೋದ್ಲು ನನ್ಗಂತೂ ಗೊತ್ತಿಲ್ಲ ಅಂದ ಸರ್ ಅಂತಾನೆ. ಪೊಲೀಸರು ಕೌಶಲ್ ಶರ್ಮಾನ ಮೊಬೈಲ್ ನಂಬರ್ ಈಸ್ಕೊಳ್ತಾರೆ. ಈ ರಾಮ್ ಹೇಳಿದ ಇನ್ಫಾರ್ಮೇಶನ್ ಪ್ರಕಾರ ಎಫ್ I R register ಮಾಡ್ಕೋತಾರೆ. ಸರಿ, ನಾವು ಇನ್ವೆಸ್ಟಿಗೇಟ್ ಮಾಡ್ತೀವಿ, ನೀನು ಎಲ್ಲೂ ಹೋಗೋ ಹಾಗಿಲ್ಲ, ನಾವು ಕರೆದಾಗ ಸ್ಟೇಷನ್ಗೆ ಬರಬೇಕು ಅಂತ ಹೇಳಿ ಕಳಿಸ್ತಾರೆ. ಪ್ರೊಸೀಜರ್ ಎಲ್ಲ ಮುಗಿಸಿ ಶವ ರಾಮ್ ನಿವಾಸ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಪೊಲೀಸರು ತನಿಖೆ ಸ್ಟಾರ್ಟ್ ಮಾಡ್ತಾರೆ. ಮೊದಲು ಶವ ಸಿಕ್ಕ ರೋಡಲ್ಲಿದ್ದ C C T V check ಮಾಡ್ತಾರೆ. ಹಾಗೆ ಕೌಶಲ್ ಶರ್ಮಾ ಮೊಬೈಲ್ನ ಲೊಕೇಶನ್ ಟ್ರ್ಯಾಕರ್ಗೆ ಹಾಕ್ತಾರೆ. C C T V footage check ಮಾಡಿದಾಗ ಕೌಶಲ್ ಶರ್ಮಾ ಜೊತೆ ಯಶೋಧಾದೇವಿ ಬೈಕಲ್ಲಿ ಹೋಗ್ತಾ ಇರೋದು ಕಾಣಿಸಿತ್ತು. ಸ್ವಲ್ಪ ಹೊತ್ತಿನ ಬಳಿಕ ಒಂದು ಸ್ಕಾರ್ಪಿಯೋ ಕಾರಲ್ಲಿ ಇದೇ ಕೌಶಲ್ ಶರ್ಮಾ ತನ್ನ ಐದು ಜನ ಫ್ರೆಂಡ್ಸ್ ಜೊತೆ ಹೋಗ್ತಾ ಇರೋದು ನೀಟಾಗಿ ಕಾಣಿಸುತ್ತೆ. ಅಲ್ಲದೆ ಕೊಲೆಯಾದ ದಿನ ಅವನ ಫೋನ್ನ ಲೊಕೇಶನ್ ಕೂಡ ಅದೇ ಕೊಲೆಯಾದ ಜಾಗದ ಅಕ್ಕಪಕ್ಕನೇ ತೋರಿಸ್ತಾ ಇತ್ತು. ಇದೆಲ್ಲ ಎವಿಡೆನ್ಸ್ ಕಲೆ ಹಾಕೊಂಡು ಕೌಶಲ್ನ ಎತ್ಕೊಂಡು ಬಂದು ಠಾಣೆಯಲ್ಲಿ ಕೂರಿಸ್ಕೋತಾರೆ. ಯಾಕೆ ಸರ್ ನನ್ನನ್ನು ಯಾಕೆ ಕರ್ಕೊಂಡು ಬಂದಿದ್ದೀರಿ, ನಾನೇನು ಮಾಡಿದೆ ಅಂತ ಪೊಲೀಸರಿಗೆ ಜೋರು ಜೋರಾಗಿ ಮಾತಾಡ್ತಾನೆ. ಪೊಲೀಸರು ಸಮಾಧಾನವಾಗಿ ಜುಲೈ ಇಪ್ಪತ್ತೆಂಟರ ರಾತ್ರಿ ನೀನು ಎಲ್ಲಿದ್ದೆ ಅಂತ ಕೇಳ್ತಾರೆ. ಆಗ ಕೌಶಲ್ ಶರ್ಮಾ, ನಾನು ನನ್ನ ಫ್ರೆಂಡ್ಸ್ ಜೊತೆ ಇದ್ದೆ, ಬೇಕಾದ್ರೆ ನನ್ನ ಫ್ರೆಂಡ್ಸ್ನ ಕೇಳಿ ಅಂತಾನೆ. ಯಾಕೆ ಸರ್ ಏನಾಯ್ತು ಅಂತ ಡ್ರಾಮಾ ಮಾಡ್ತಾನೆ. ಇವನು ಆಡ್ತಿರೋದು ನಾಟಕ ಅನ್ನೋದು ಪೊಲೀಸರಿಗೆ ಗೊತ್ತಾಗಿತ್ತು. ಸರಿ, ಅಷ್ಟೊತ್ತಲ್ಲಿ ಬ್ರಿಡ್ಜ್ ಹತ್ರ ಏನ್ ಮಾಡ್ತಿದ್ದೆ? ಆ ಮಾತಿಂದ ಕೌಶಲ್ಗೆ ಸಣ್ಣದಾಗಿ ನಡುಕ ಶುರುವಾಗಿತ್ತು. ಯಾವ ಬ್ರಿಡ್ಜ್, ಎಷ್ಟೊತ್ತಲ್ಲಿ, ನನ್ಗೇನ್ ಗೊತ್ತಿಲ್ಲ, ನನಗೆ ಹೋಗಕ್ಕೆ ಬಿಡಿ ಅಂತ ತಡವರಿಸೋಕೆ ಶುರು ಮಾಡ್ತಾನೆ. ಅಲ್ಲಿಗೆ ಪೊಲೀಸರ ಲ್ಯಾಂಗ್ವೇಜ್ ಕೂಡ ಬದಲಾಗಿತ್ತು. ಬರೀ ಬಾಯಿ ಮಾತಲ್ಲಿ ನಿಜ ಬೊಗಳ್ತೀಯೋ ಇಲ್ಲ ಲಾಠಿಯಿಂದ ಮಾತಾಡಿಸ್ಲೋ ಅಂತ ಬೇಸ್ ವಾಯ್ಸಲ್ಲಿ ಆವಾಜ್ ಹಾಕ್ತಾರೆ. ಸರ್ ಪ್ಲೀಸ್ ಹೊಡಿಬೇಡಿ, ಎಲ್ಲ ನಿಜ ಹೇಳ್ತೀನಿ ಅಂತ ಏಳು ವರ್ಷದ ದ್ವೇಷದ ಕಥೆ ಹೇಳೋಕೆ ಸ್ಟಾರ್ಟ್ ಮಾಡ್ತಾನೆ. ಅದು ಎರಡು ಸಾವಿರದ ಹತ್ತೊಂಬತ್ತು. ನಮ್ಮಪ್ಪ ಸಂಜಯ್ ಶರ್ಮಾ ಹೆಂಡತಿ ಜೊತೆ ಜಗಳ ಮಾಡ್ತಾ ಇದ್ದ. ಒಂದಿನ ಹೀಗೆ ಜಗಳ ಮಾಡಿಕೊಂಡು ನಮ್ಮನ್ನೆಲ್ಲ ಬಿಟ್ಟು ನಮ್ಮಮ್ಮ ಮನೆಯಿಂದ ಓಡ್ಹೋದ್ಲು. ನಮ್ಮಪ್ಪ ಬದುಕಿರುವಾಗಲೇ ಬೇರೊಬ್ಬನ ಜೊತೆ ಮದುವೆ ಆದ್ಲು. ನಮಗೆ ನನ್ನಪ್ಪನಿಗೆ ಮೋಸ ಮಾಡಿದ್ಲು. ಅವಳು ನಮ್ಮ ಪಕ್ಕದ ಊರಿನ ರಾಮ್ ನಿವಾಸ್ ಶರ್ಮಾ ಜೊತೆ ಮದುವೆ ಮಾಡ್ಕೊಂಡ್ಲು. ಮೊದಲೆಲ್ಲ ಅವನನ್ನ ಭಯ್ಯ ಅಂತಿದ್ಲು. ಆಮೇಲೆ ನೋಡಿದ್ರೆ ಇಬ್ರು ಮದುವೆ ಆಗ್ಬಿಟ್ರು. ನಮಗೆ ಅವನನ್ನ ದೊಡ್ಡಪ್ಪ ಅಂತ ಕರೀರಿ ಅಂತಿದ್ಲು. ಇದು ನನಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಆಗ್ಲಿಲ್ಲ. ಊರವರೆಲ್ಲ ನಮ್ಮನ್ನ ತುಂಬಾ ಹೀಯಾಳಿಸ್ತಾ ಇದ್ರು, ಮೂದಲಿಸ್ತಾ ಇದ್ರು, ನಮ್ಮನ್ನ ನೋಡಿ ತಮಾಷೆ ಮಾಡ್ತಾ ಇದ್ರು. ಏನೋ ನಿಮ್ಮಮ್ಮ ಓಡ್ ಹೋಗ್ಬಿಟ್ಲು ಅಂತ ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ರು. ನಮ್ಗೆ ಅವಮಾನ ಆಗ್ತಿತ್ತು ಅಂತ ಕೌಶಲ್ ಶರ್ಮಾ ಹೇಳಿದ್ದ. ನನ್ಗೀಗ ಇಪ್ಪತ್ತೊಂಬತ್ತು ವರ್ಷ. ಅಮ್ಮ ಓಡ್ ಹೋಗಿದ್ರಿಂದ ನನಗೆ ಯಾರೂ ಹೆಣ್ಣೇ ಕೊಡ್ತಾ ಇಲ್ಲ. ಇನ್ನೂ ತನಕ ನನಗೆ ಮದ್ವೆನೇ ಆಗದೆ ಇರೋದಕ್ಕೆ ಕಾರಣ ನನ್ನ ಅಮ್ಮನೇ. ಅವಳಿಂದಾಗಿ ನಮ್ಮ ಕುಟುಂಬಕ್ಕೆ ಕಳಂಕ ಅಂಟ್ಕೊಂಡಿತ್ತು. ಇದರಿಂದ ನನಗೆ ಅಮ್ಮನ ಮೇಲೆ ದ್ವೇಷ ಹುಟ್ಟಿತ್ತು. ಅವಳಿಂದಾಗಿ ನಮ್ಮ ಬದುಕು ಬರ್ಬಾದಾಗಿತ್ತು. ತಲೆ ಎತ್ಕೊಂಡು ಓಡಾಡೋಕ್ಕೂ ಆಗ್ತಿರ್ಲಿಲ್ಲ. ಅವಳನ್ನ ಮುಗಿಸ್ಬಿಡ್ಬೇಕು ಅಂತ ಯೋಚಿಸಿದೆ. ಕಳೆದ ಏಳು ವರ್ಷದಿಂದನೂ ಅಮ್ಮನನ್ನ ಕೊಲ್ಬೇಕು, ಸೇಡು ತೀರಿಸ್ಕೊಳ್ಬೇಕು ಅಂತ ಪ್ಲಾನ್ ಮಾಡ್ತಿದ್ದೆ ಅಂತ ಈ ಪಾಪಿ ಪುತ್ರ ಪೊಲೀಸರ ಮುಂದೆ ಹೇಳಿದ್ದ.
ಮೊನ್ನೆ ಅಮ್ಮನಿಗೆ ಫೋನ್ ಮಾಡಿದೆ. ಆಗ ಯಾಕೋ ಒಂದು ವಾರದಿಂದ ಹುಷಾರಿಲ್ಲ ಕಣೋ ಅಂದಿದ್ರು. ಇದೇ ಸರಿಯಾದ ಸಮಯ ಅನ್ಕೊಂಡು ಪ್ಲಾನ್ ಮಾಡಿದೆ. ಬಾ ಸಿಟಿಗೆ ಹೋಗಿ ಒಳ್ಳೆ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಬರೋಣ ಅಂದೆ. ಅದಕ್ಕೆ ಅಮ್ಮನೂ ಸರಿ ಅಂದ್ಲು. ಅವಳನ್ನ ನನ್ನ ಟೂ ವೀಲರ್ನಲ್ಲಿ ಕೂರಿಸ್ಕೊಂಡೆ. ನಾನು ಅಮ್ಮನನ್ನ ದ್ವೇಷಿಸ್ತೀನಿ ಅಂತ ಅವಳಿಗೆ ಗೊತ್ತೇ ಇರಲಿಲ್ಲ. ಒಂದು ವೇಳೆ ಗೊತ್ತಿದ್ರೆ ಬಹುಶಃ ಅವಳು ನನ್ನ ಜೊತೆ ಬರ್ತಾ ಇರಲಿಲ್ಲ. ಅಮ್ಮನನ್ನ ಮುಗಿಸೋ ಬಗ್ಗೆ ನನ್ನ ಫ್ರೆಂಡ್ಸ್ ರಜತ್, ಬಾಬಿ, ಸತ್ವೀರ್, ಕಬೀರ್, ಸೌರಭ್ ಮತ್ತು ಇನ್ನೊಬ್ಬನಿಗೆ ಹೇಳಿದ್ದೆ. ಅವರೆಲ್ಲರೂ ನನಗೆ ಸಾಥ್ ಕೊಟ್ಟರು. ಪ್ಲಾನ್ನ ಭಾಗವಾಗಿ ಮೊದಲು ಐದು ಹೊಸ ಮೊಬೈಲ್ ಮತ್ತು ಹೊಸ ಸಿಮ್ ಕಾರ್ಡ್ ತಗೊಂಡ್ವಿ. ಅವತ್ತು ಇಪ್ಪತ್ತೆಂಟು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಏಳು ಗಂಟೆ ಸುಮಾರಿಗೆ ಅಮ್ಮನನ್ನ ಕರ್ಕೊಂಡು ನನ್ನ ಬೈಕ್ನಲ್ಲಿ ಹೊರಟೆ. ಹೋಗುವಾಗ ದಾರಿ ಮಧ್ಯೆ, ಅಮ್ಮ ನಾವು ಸಿಟಿಗೆ ಹೋಗಬೇಕು, ತುಂಬ ದೂರ ಇದೆ, ಬೈಕಲ್ಲಿ ಹೋದರೆ ನಿನಗೂ ಆಯಾಸ ಆಗುತ್ತೆ, ಅದಕ್ಕೆ ನನ್ನ ಫ್ರೆಂಡ್ಗೆ ಕಾರ್ ತಗೊಂಡು ಬರೋಕೆ ಹೇಳಿದ್ದೀನಿ, ಅದರಲ್ಲಿ ಹೋಗೋಣ ಅಂದೆ. ಖಂದಿಯ ಯಮುನಾ ಬ್ರಿಡ್ಜ್ ಹತ್ರ ಬಂದಾಗ ಬೈಕಿಂದ ಇಳಿಸಿ ಸ್ಕಾರ್ಪಿಯೋ ಕಾರಲ್ಲಿ ಕೂರಿಸ್ಕೊಂಡ್ವಿ. ಅಷ್ಟೊತ್ತಿಗೆ ರಾತ್ರಿ ಆಗಿತ್ತು. ಆ ಕಾರಲ್ಲಿ ಆಲ್ರೆಡಿ ನನ್ನ ಐದು ಜನ ಫ್ರೆಂಡ್ಸ್ ಇದ್ರು. ಅಲ್ಲಿಂದ ನಾಲ್ಕರಿಂದ ಐದು ಕಿಲೋಮೀಟರ್ ದೂರ ಹೋದ್ಮೇಲೆ ಪ್ಲಾನ್ ಪ್ರಕಾರ ಹಿಂದೆಯಿಂದ ಅಮ್ಮನ ಕತ್ತು ಹಿಸುಕಿಬಿಟ್ಟೆ. ಉಸಿರು ಚೆಕ್ ಮಾಡಿದ್ವಿ. ಅಮ್ಮ ಸತ್ತೋಗಿರ್ಬೋದು ಅಂತ ಅನ್ಕೊಂಡ್ವಿ. ಆದರೆ ಅವಳು ಸತ್ತಿರಲಿಲ್ಲ, ಪ್ರಜ್ಞೆ ಕಳ್ಕೊಂಡಿದ್ಲು ಅಷ್ಟೆ. ಅದಕ್ಕೆ ಮುಂದೆ ಏನು ಮಾಡೋದು ಅಂತ ಯೋಚಿಸಿ ಅವಳನ್ನ ಕಾರಿಂದ ಕೆಳಗೆ ಬೀಳ್ಸಿದ್ವಿ. ಅವ್ರ ಮೇಲೆ ಮೂರ್ನಾಲ್ಕು ಸಲ ಕಾರ್ ಹತ್ತಿಸಿಬಿಟ್ವಿ ಸಾರ್ ಅಂತ ತನ್ನ ಪಾಪದ ಕೆಲಸದ ಬಗ್ಗೆ ಕೌಶಲ್ ಹೇಳಿದ್ದ. ಅಷ್ಟರಲ್ಲಿ ಅಮ್ಮ ಸತ್ತೋದ್ಲು. ಕೊಲೆ ಮಾಡಿದ್ಮೇಲೆ ಅವಳ ಶವ ಅಲ್ಲೇ ಬಿಸಾಕಿ ಇದೊಂದು ಆಕ್ಸಿಡೆಂಟ್ ಥರ ಕಾಣಿಸ್ಲಿ ಅಂತ ಸೀನ್ ಕ್ರಿಯೇಟ್ ಮಾಡಿ ನಾವು ಎಸ್ಕೇಪ್ ಆಗ್ಬಿಟ್ವಿ ಅಂತ ಪೊಲೀಸರಿಗೆ ಹೇಳಿದ್ದ. ಬಾಬಿ ತಗೊಂಡು ಬಂದಿದ್ದ ಕಾರ್ ಯಾರ್ದು ಅಂತ ತನಿಖೆ ಮಾಡಿದಾಗ ಅದು ಊರಿನ ಒಬ್ಬ ಅಧ್ಯಕ್ಷನ ಕಾರಾಗಿತ್ತು. ಅದನ್ನ ಬಾಬಿ ಓಡಿಸ್ತಾ ಇದ್ದ ಅಂತ ಪೊಲೀಸರು ಹೇಳಿದ್ದಾರೆ. ಸದ್ಯ ಆರೋಪಿಗಳಾದ ಕೌಶಲ್ ಶರ್ಮಾ, ರಜತ್ ಮತ್ತು ಬಾಬಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಹಾಗೆ ಸತ್ವೀರ್, ಕಬೀರ್, ಸೌರಭ್ ಮತ್ತು ಇನ್ನೊಬ್ಬ ತಲೆಮರೆಸಿಕೊಂಡಿದ್ದಾರೆ. ಆದಷ್ಟು ಬೇಗ ಅವರನ್ನು ಹಿಡಿತೀವಿ ಅಂದಿದ್ದಾರೆ. ಯಶೋಧಾದೇವಿಯ ಮೊಬೈಲ್ ಅನ್ನ ಬೆಂಕಿ ಹಾಕಿ ಸುಟ್ಬಿಟ್ಟಿದ್ದಾರೆ. ತಾನು ಮಾಡಿರೋ ಪಾಪದ ಕೆಲಸಕ್ಕೆ ಕೌಶಲ್ಗೆ ಒಂಚೂರೂ ಪಶ್ಚಾತ್ತಾಪ ಇಲ್ವಂತೆ. ನಮ್ಗೆ ನಮ್ಮಪ್ಪನಿಗೆ ಮೋಸ ಮಾಡಿದ್ಲು, ಅವಳಿಂದಾಗಿ ಸಮಾಜದಲ್ಲಿ ಅವಮಾನ ಆಗಿತ್ತು, ಅವಳನ್ನ ಕೊಂದು ಪ್ರತೀಕಾರ ತೀರಿಸ್ಕೊಂಡೆ ಅಂತ ಹೇಳಿದ್ದಾನೆ. ಎಂಥ ವಿಪರ್ಯಾಸ ಅಂದ್ರೆ ಈ ಕೌಶಲ್ ತನ್ನ ಊರಲ್ಲಿ ಎಂಟನೇ ಕ್ಲಾಸ್ವರೆಗೆ ಸ್ಕೂಲ್ ನಡೆಸ್ತಾ ಇದ್ನಂತೆ. ಮಕ್ಕಳಿಗೆ ಪಾಠ ಮಾಡೋ ಶಿಕ್ಷಕ ಮಾಡೋ ಕೆಲಸನ ಇದು. ಯಶೋಧಾಳ ಇಬ್ರು ಗಂಡಂದಿರು ಕೂಡ ಮಾತಾಡಿದ್ದಾರೆ. ಹೆತ್ತ ಮಗನೇ ಅಮ್ಮನನ್ನ ಕೊಂದಿರೋ ವಿಷಯ ಕೇಳಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಅಲ್ಲ, ಕೊಲೆ ಮಾಡುವಷ್ಟು ಇವನು ಯೋಚನೆ ಮಾಡ್ತಾನೆ ಅಂದ್ರೆ ಅವರಪ್ಪ ಅಮ್ಮನಿಗೆ ಹೊಡೆಯುವಾಗ ಅದನ್ನ ವಿರೋಧಿಸಿ ಅಮ್ಮನ ರಕ್ಷಣೆ ಮಾಡಬೇಕಿತ್ತು ತಾನೆ. ಅದ್ಬಿಟ್ಟು ಹೆತ್ತ ಅಮ್ಮನನ್ನೇ ಏಳು ವರ್ಷ ಪ್ಲಾನ್ ಮಾಡಿ ಕೊಲ್ತಾನೆ ಅಂದ್ರೆ ಇವನೆಂಥ ಮಗ. ಅಷ್ಟು ದೊಡ್ಡ ಮಕ್ಕಳಿದ್ದಾಗ ಯಶೋಧ ಕೂಡ ಇನ್ನೊಬ್ಬನ ಜೊತೆ ಓಡ್ ಹೋಗಿ ಮದುವೆ ಆಗಿದ್ದು ಕೂಡ ತಪ್ಪೇ ಅಲ್ವಾ? ಗಂಡ ತೊಂದರೆ ಕೊಡ್ತಾ ಇದ್ದಾನೆ ಅಂದ್ರೆ ಮಕ್ಕಳ ಜೊತೆ ಮಾತಾಡಿ ಇಬ್ರು ಸೆಪ್ರೇಟ್ ಆಗ್ಬಿಡ್ಬೇಕಿತ್ತು. ಆಮೇಲೆ ಮದುವೆ ಆಗೋದು ಬಿಡೋದು ಅವರವರ ಇಷ್ಟ. ಒಟ್ನಲ್ಲಿ ತಾನು ಹೆತ್ತ ಮಗ ನನ್ನ ಪ್ಲಾನ್ ಮಾಡಿ ಕೊಲ್ತಾನೆ ಅಂತ ಅವಳಿಗೆ ಗೊತ್ತೇ ಆಗಿಲ್ಲ. ಇತ್ತೀಚೆಗೆ ಸಂಬಂಧಗಳು ಅರ್ಥ ಕಳೆದುಕೊಳ್ತಿರೋದು ನಿಜಕ್ಕೂ ದುರಂತ.
ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.